ಲಕ್ಷ್ಮಣ್, ಏನಾಯ್ತಪ್ಪ, ಏನಿದು?
ಸರ್, ಆಕ್ಚುಲಿ ಇವತ್ತಿನ ದಿನ ಏನು ನಾವು I T ಅಲ್ಲಿ ಹೂವು ಅಂಗಡಿಗಳೆಲ್ಲ ನೋಡ್ತಾ ಇದೀವಲ್ಲ ಸರ್, ಇವರೆಲ್ಲ ಸುಮಾರು ನಮ್ಮ ಕೆ ಆರ್ ಪುರಂ ಸ್ಥಳೀಯರು ಸರ್.
ಓಕೆ,
ಇಲ್ಲೆಲ್ಲ ನೀವೇ ನೋಡ್ತಾ ಇದ್ದೀರಾ, ಸಾಕಷ್ಟು ಹೆಣ್ಮಕ್ಳು ಸ್ವಾಭಿಮಾನದಿಂದ ತಮ್ಮ ಬದುಕನ್ನ ಕಟ್ಕೊಬೇಕು ಅನ್ನೋ ಒಂದು ಉದ್ದೇಶದಿಂದ ಹೂವನ್ನ ವ್ಯಾಪಾರ ಮಾಡ್ಕೊಂಡು ರೈತರು ನೇರವಾಗಿ ತಗೊಂಬಂದು ಇಲ್ಲಿ ಹೂವಗಳನ್ನ ಕೊಟ್ಟು ಅವ್ರು ವ್ಯಾಪಾರ ಮಾಡ್ಕೊಳ್ಳೋದಕ್ಕೆ ಒಂದು ಬದುಕು ಕಟ್ಕೊಂಡಿರ್ತಕ್ಕಂಥ ಒಂದು ಜಾಗ ಸರ್ ಇದು. ಇವತ್ತು ನಿನ್ನೆ ಇವತ್ತು ಮಾಡ್ತಾ ಇರ್ತಕ್ಕಂಥ ಜಾಗ ಅಲ್ಲ ಇದು. ಇತಿಹಾಸ ಪ್ರಸಿದ್ಧ ನಮ್ಮ ಕೆ ಆರ್ ಪುರಂ ಅಂದ್ರೆ ಹೂಗಳಿಗೆ ಸಾಕಷ್ಟು ಇತಿಹಾಸ ಪ್ರಸಿದ್ಧಿನೇ ಆಗಿದೆ. ಅಂತ ಜಾಗದಲ್ಲಿ ಇವತ್ತು ಏಕಾಏಕಿ ಒಂದು ಮೂರ್ ದಿನದಿಂದ ಯಾರೋ ಬಿ ಬಿ ಎಂ ಪಿ ಅಧಿಕಾರಿಗಳು ಅಂದ್ಕೊಂಡು ಇವತ್ತಿನ ದಿನ ಇಲ್ಲಿಗೆ ಬಂದು ಏಕಾಏಕಿ ನೀವು ನೋಡ್ತಾ ಇದ್ದೀರಾ. ಸೊ ಈ ಹೆಣ್ಮಕ್ಳನ್ನ ವಯಸ್ಸಾಗಿರೋ ಅಜ್ಜಿನ ಸಮೇತ ಹಿಡಿದು ತಳ್ಳಾಡಿ ಅಂಗಡಿಗೆಲ್ಲ ನುಗ್ಗಿ ಅವ್ರ ಸ್ಕೇಲ್ಗಳನ್ನೆಲ್ಲ ತಗೊಂಡೋಗಿದ್ದಾರೆ ಸರ್. ಕೇಳಿದ್ರೆ ನಾವು ಬಿ ಬಿ ಎಂ ಪಿ ಅವರು, ಅವ್ರ ಭಾಷೆ ಸಮೇತ ಬಿ ಬಿ ಎಂ ಪಿ ಇಂದ ಭಾಷೆ ಬರ್ತಾ ಇಲ್ಲ ಸರ್. ಆ ಭಾಷೆನ ನಮ್ಮ ಎಲ್ಲೋ ಸ್ಲಮ್ಗಳಲ್ಲಿ ಮಾತಾಡ್ತಾರಲ್ಲ ಸರ್, ಏಯ್ ಯಾರೇ ನಿನಗೆ ಪರ್ಮಿಷನ್ ಕೊಟ್ಟಿರ್ತಕ್ಕಂಥದ್ದು, ಆ ತರದೆಲ್ಲ ವಲ್ಗರ್ ಭಾಷೆಗಳನ್ನ ಅವ್ರ ಬಾಯಿನಲ್ಲೇ ಕೇಳಿ ಏನೇನಾಗಿದೆ ಅಂತಕ್ಕಂಥದ್ದು ನಾನ್ ಕೇಳಿದೀನಿ ಸರ್.
ಸರ್ ಓ ಹೋಗಿ ಬಾರೆ ಅಂತ
ಖುದ್ದಾಗಿ ಆಯಮ್ಮಂಗೆ ಫೋನ್ ಮಾಡಿ ಕೇಳಿದೀನಿ, ಮೇಡಮ್ ಈ ತರ ಮಾಡ್ತಾ ಇರ್ತಕ್ಕಂಥ ಸರಿನಾ ಅಂತಕ್ಕಂಥದ್ದು. ನಾವು ಮೇಲಧಿಕಾರಿಗಳು ಹೇಳ್ದಂಗೆ ನಾವು ಕೆಲಸ ಮಾಡೋದು, ಸ್ಥಳೀಯರು ಹೇಳ್ದಂಗಲ್ಲ, ನೀವ್ ಹೇಳ್ದಂಗೆ ನಾವು ಕೆಲಸ ಮಾಡಕ್ಕಾಗಲ್ಲ ಅಂತ ಹೇಳಿ ಸರ್.
ಈಗ ನಂದೊಂದು ಪ್ರಶ್ನೆ. ಬಿ ಬಿ ಎಂ ಪಿ ಇಂದ ಬೀದಿ ವ್ಯಾಪಾರಕ್ಕೆ ಲೈಸೆನ್ಸ್ ಕೊಟ್ಟಿದ್ದಾರೆ ಅವ್ರಿಗೆ, ಇದೆಯಮ್ಮ? ಯಾರು ಬಂದಿದ್ದಾರೆ ಲೈಸೆನ್ಸ್ ಎಲ್ಲ ತೋರಿಸಿ. ನಿಮ್ಗೆ ಬೀದಿ ವ್ಯಾಪಾರಿಗಳಿಗೆ ನಮ್ಮ ಲಕ್ಷ್ಮಣ ಅವರು ಹೇಳೋ ಪ್ರಕಾರ ಲೈಸೆನ್ಸ್ ಕೊಡಿದ್ರ? ತೋರ್ಸ್ಕೊಂತ ತೋರ್ಸ್ಕೊಂತ ನಿಮ್ಗೆ ಲೈಸೆನ್ಸ್ ಕೊಟ್ಟಾದ್ಮೇಲೆ, ಬೀದಿ ವ್ಯಾಪಾರ ಮಾಡಿ ಲೈಸೆನ್ಸ್ ಕೊಟ್ಟಾದ್ಮೇಲೆ ಮತ್ತೆ ನಿಮ್ಮ ಮೇಲೆ ದೌರ್ಜನ್ಯ ಮಾಡೋದು ಏನಮ್ಮ?
ಸ್ಕೇಲು, ಸ್ಟ್ಯಾಂಡ್ಗಳು ಸ್ಟ್ಯಾಂಡ್ಗಳು
ಆಮೇಲೆ ಏನೇನು ಮಾಡಿದ್ರು?
ಹೊಡೆಯೋದಕ್ ಬರ್ತಾರೆ ಸರ್, ಹೂವ
ಹಾ,
ಬ್ಯಾಗ್, ಹೂವ ಬ್ಯಾಗ್ಗಳೆಲ್ಲ ಎತ್ಕೊಂಡು
ಎಲ್ಲ ಕಿತ್ಕೊಂತಾರೆ ಸರ್.
ಬೇರೆ ಬೇರೆ ಭಾಷೆಗಳೇನು?
ಬೇರೆ ಭಾಷೆಗಳು ಹೂವ ಸರ್ ಮೂರ್ ದಿನ ಮುಂಚೆ ಬಂದ್ರು, ಸ್ಟ್ಯಾಂಡ್ಗಳು ಹೂಗಳು ಎಲ್ಲ ಎತ್ಕೊಳೋದಕ್ ಬಂದ್ರು.
ಎತ್ತಿ ಎತ್ರಿ ಫಸ್ಟ್ ಎತ್ರಿ ನೀವು ಅಂತ ಕೇಳ್ತಾರೆ ಸರ್.
ಫಸ್ಟ್ ಏನ್ ಹೇಳಿದ್ರು, ಹಿಂದೆಗಡೆಗೆ ಹಾಕೊಳ್ಳಿ, ಫುಟ್ಪಾತ್ ಬಿಟ್ಟು ಹಿಂದೆಗಡೆಗೆ ಹಾಕೊಳ್ರಿ ಅಂತ ಹೇಳಿದ್ರು.
ಒಬ್ಬೊಬ್ರು ಒಬ್ಬೊಬ್ರು ಮಾತು
ಸರಿ ಮೇಡಮ್ ಹಾಕೊಂತೀವಿ ಅಂತ ಹೇಳಿದ್ರು. ಸರ್ ಮೇಡಮ್ ಬಂದ್ ಹೇಳಿಲ್ಲ, ಬೇರೆಯವ್ರು ಬಂದ್ ಹೇಳಿದ್ರು. ಹಿಂದೆಗಡೆಗೆ ಹಾಕೊಂಡಿದ್ವಿ. ಏಕ್ದಮ್ ಬಂದ್ಬಿಟ್ಟು ನೀವು ಅಂಗಡಿಗಳೇ ಹಾಕ್ಬಾರ್ದು, ನೀವು ಅಂಗಡಿಗಳೇ ಹಾಕೋದಕ್ಕೆ ನಾವ್ ಅದು ಇದು ಕೊಟ್ಟಿಲ್ಲ.
ನೀವೇನ್ ಹೇಳೋದು
ಅಜ್ಜಿ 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 ಮಾತಾಡ್ಲಿ.
ಸರ್ ಅವರು ಒಂಥರ ಅಪ್ಸಿಯಲ್ಸ್ ಹಂಗ್ ಬರ್ಲಿಲ್ಲ ಸರ್, ವ್ಯಾಪಾರ ಮಾಡೋರಂಗ್ ಬಂದ್ರು ಈ ಕಡೆನಿಂದ.
ಹಾ
ಇಬ್ರೇ ಡ್ರೈವರು ಆಯಮ್ಮ ಬಂದು ಇವ್ರೆಲ್ಲ ಊಟ ತಿನ್ನೋ ಟೈಮಲ್ಲಿ ಬಂದ್ಬಿಟ್ಟಿದೆ.
ಹಾ ಹಾ
ಆಯಮ್ಮ ಬ್ಯಾಗ್ ತಳ್ಳೋದು, ಆಯಪ್ಪ ಎತ್ತಿ ಎತ್ತಿ ಸ್ಕೇಲು ಸ್ಟ್ಯಾಂಡು ಎತ್ತಿ ಏನು ಆ ಇವು ಕೂಡ ಎತ್ಕೊಂಡ್ ಹೋಗ್ಬಿಟ್ರು, ಛತ್ರಿಗಳು ಕೂಡ ಎತ್ಕೊಂಡ್ ಹೋಗ್ಬಿಟ್ರು ಕಾರಲ್ಲಿ ಹಾಕೊಂಡು. ಆಮೇಲೆ ಆ ಕಡೆ ಬಂದ್
ಅಲ್ಲ, ನಿಮ್ಗೆ ಲೈಸೆನ್ಸ್ ಕೊಟ್ಟಿದ್ರಲ್ಲ, ಅವರೇ ಲೈಸೆನ್ಸ್ ಕೊಟ್ಟಿದ್ರು ಬೀದಿ ವ್ಯಾಪಾರ ಮಾಡ್ಬೇಕಂತ ಅಲ್ವಾ? ನೀವು ಲೈಸೆನ್ಸ್ ತೋರಿಸಿಲ್ವಾ?
ಆಮೇಲೆ ಮೇಡಮ್ ಮೇಡಮ್ ಸ್ಕೇಲ್ ಕೊಡು ಅಂತ ಕೇಳಿದ್ರೆ ಏನಂತಾರ ಅಂದ್ರೆ, ಲೇ ನೀನು ವ್ಯಾಪಾರ ಮಾಡಕ್ ಇಲ್ಲಿ ರೂಲ್ಸ್ ಇಲ್ಲ, ನೀನ್ ಇಲ್ಲಿ ಮಡಗ್ಬಾರ್ದು,
ಇರು ಇರು
ಹಾ
ಎತ್ಬೇಕ್ ನಾಳೆನಿಂದ ಇಲ್ಲಿ ಕಾಣಿಸ್ಕೊಡ್ಕೂಡ್ದು ಅಂದಿದ್ದೆ. ಬಂದ್ರು ಆ ಕಡೆ. ನಾನ್ ಅಲ್ಲಿದ್ದೆ, ನಾನು ಒಂದ್ ಬ್ಯಾಗ್ ಇಟ್ಕೊಂಡಿದ್ದೆ.
ಏನ್ ತಳ್ಳೋರು
ಆ ಬ್ಯಾಗ್ ಬಂದಿದ್ದೆ, ಏನೇ ಇಲ್ಲೇ ಇಟ್ಕೊಂಡಿದ್ಯಾ ಎತ್ತೆ ಅಂದ್ಲು.
ಹಾ ಹಾ
ಏಯ್ ಎತ್ತೆ ಅಂದ್ಲು. ನಾನ ಇಲ್ಲ ಮೇಡಮ್ ಅಂದಿದ್ದೆ. ಬ್ಯಾಗ್ ಹಿಂಗ್ ಹಿಡ್ಕೊಂಡೆ, ಹಿಡ್ಕೊಂಡಷ್ಟೊತ್ತಿಗೆ ಹಿಂಗ್ ತಳ್ಬಿಟ್ಲು ನನ್ನ.
ಅಯ್ಯೋ, ಕಾಲಲ್ಲಿ ಕಾಲಲ್ಲಿ.
ಆ ತಳ್ಳಷ್ಟೊತ್ತಿಗೆ ನಾ ಹಾ ವಾ ಮೊಣಕಾಲಲ್ಲೇ ಹಿಂಗ್ ಅಂದ್ಲು.
ಹಾ ಹಾ
ಆಮೇಲೆ ನಾನ್ ಬ್ಯಾಗ್ ಹಿಡ್ಕೊಂಡು ಹಿಂಗೆ ಇದ್ದೆ. ಸಾವಿರ ರೂಪಾಯಿ ಹಾಕಿದ್ದೀನಿ ಸರ್. ನಮ್ ಹೂವ ಹೋದ್ರೆ ನಮ್ ಆ ಏನ್ ಮೇಡಮ್
ಕೇಳಕ್ಕಿಲ್ಲ, ನಿನ್ ತಾಯಿ ತರ ಇದ್ದೀನಿ ಅಂತ.
ಒಂದಿನ
ಮರ್ಯಾದೆನೆ ಕೊಡ್ತಾ ಇಲ್ಲ ಸರ್, ಹೋಗೆ ಬಾರೆ ಅಂತಾರೆ.
ಒಂದಿನ ಬಿಟ್ಬಿಡ್ರಿ, ನಾಳೆನಿಂದ ಅಲ್ಲ, ಇವತ್ತೊಂದಿನ ಹಾಸ್ಪಿಟಲ್ ವರ್ಗೂ ಹೋಗಿದ್ವಿ ಸರ್.
ಲೇ ಎಷ್ಟೇ ಪತ್ತ ಈ ಈ ಹುಡುಗಿನ ಹಿಡ್ಕೊಂಬಿಟ್ಟಿದ್ದೆ.
ನಾನು ಈ ಅಣ್ಣ ಹಾಸ್ಪಿಟಲ್ ವರ್ಗೂ ಹೋಗಿದ್ವಿ.
ಈ ಹುಡುಗಿನ ಏನ ಹಿಂದ್ಲಾಡ್ತಾಳ,
ಕಾಲ್ ಹಿಡ್ಕೊಂಡ್ರೆ ತೆಗೆದ್ ಕೊಡ್ತೀನಿ ಎತ್ತೆ ಫಸ್ಟ್ ಅಂತಾರೆ ಸರ್.
ಆಮೇಲೆ ಹತ್ಕೊಂಬಿಟ್ಲು ಈ ಹುಡುಗಿ. ನಾನ್ ನೋಡೋದೆ ನನ್ನ, ಆ ನಾನ್ ನೋಡೋದಷ್ಟೊತ್ತಿಗೆ ನಾನು ಒಂದ್ ತಳ್ ತಳ್ಬಿಟ್ಲು.
ಪಾಪ ಹೆಣ್ಮಕ್ಳಲ್ವಾ? ಹಾ ಹಾ
ನನ್ಗ್ ಹುಷಾರಿಲ್ಲ ನೋಡ, ಅವಾಗ ಇಲ್ಲಿ ಹಿಡ್ಕೊಂಬಿಟ್ಟೈತೆ ನೋಡ್ ಸರ್.
ಎಲ್ಲ ಅಜ್ಜಿ ಎಲ್ಲ ಅದು ಹಾ
ಅವರೆಲ್ಲ ತೈಲ ಹಾಕಿ ಎಲ್ಲ ಉಜ್ಜಿ ಏನೇನೋ ಮಾಡಿದ್ದಾರೆ, ನನ್ನಿಂದ ಆಗ್ತಾ ಇಲ್ಲ
ಅಲ್ಲ.
ಕಾಲು ಏಟಾಗಿದೆ ಅಜ್ಜಿ?
ಸರ್.
ಕಾಲುಗಳು
ನಾವು ಕೆಲ್ಸ ಮಾಡಕ್ ಆಗಲ್ಲ ಸರ್.
ಅಯ್ಯೋ ದೇವ್ರೇ,
ನಾವೇನೋ ಹೂವ ಕಟ್ಕೊಂಡು ವ್ಯಾಪಾರ ಮಾಡ್ಕೊಂತ ಇದ್ರೆ ನಮಗೆ ಈ ಕೆಲ್ಸ ಕೊಡ್ತಾ
ಕಾಲು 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 ತೆಗಿ.
ತೋರ್ಸು.
ಇದ್ದಾರೆ ಸರ್.
ಓ ಮೈ ಗಾಡ್.
ಆದ್ರೂ ಕೂಲಿ ಮಾಡ್ತಾರೆ ಸರ್.
ನಾವೇನೋ ಒಂದ್ ಕೆಜಿ ಹೂವ ಕಟ್ಕೊಂಡ್ ಜೀವನ ಮಾಡೋಣ ನಾವ್ ಬಂದಿದ್ದೀರ ಸರ್.
ಆ ಯಮ್ಮ ಈ ಊರಲ್ಲ ಸರ್, ಆ ಯಮ್ಮ
ಅಲ್ಲ, ಬಹಳ ಮುಖ್ಯವಾಗಿ ನಾಚಿಕೆ ಆಗ್ಬೇಕು ಸರ್ ಈ ಅಧಿಕಾರಿಗಳಿಗೆ.
ಚಿಂತ ಸರ್, ಚಿಂತಾಮಣಿನಿಂದ ಬಂದಿದ್ದೀರಿ ಸರ್ ನಾವು. ಏ ನಾಳೆನಿಂದ ಇಲ್ಲಿ ಕಾಣಿಸ್ಕೊಂಡ್ ಕುಡ್ದು ಅಂದ ರೋಪ್ ಹಾಕ್ತಾಳೆ ಅವಳು, ಹೊಡಿಯಕ್ಕೆ ಬರ್ತಾಳೆ ಸರ್. ಅವಳ ಜೊತೆಲಿ
ಅವ್ರ ತಾಯಿ ವಯಸ್ಸಲ್ಲ ಸರ್, ಅವ್ರ ಅಜ್ಜಿ ವಯಸ್ಸು. ಆ ಮೊಮ್ಮಕ್ಕಳು ನಡ್ಕೊಳ್ಳುವಂತ ಸ್ಥಾನದಲ್ಲಿ ಅಧಿಕಾರಿ ಇದು ನಡ್ಕೊಳ್ಳುವಂತ ಇದು.
ಈಗ ನಾಯಕರ ಪತ್ರಕರ್ತ ಒಂದು ಪ್ರಶ್ನೆ, ನಾನು ರೈತರು ಬೆಳೆದ ಬೆಳೆ ಹೂವು ಆಗ್ಬೋದು, ತರಕಾರಿ ಏನೇ ಆಗ್ಬೋದು, ರೈತರು ತೋಟದ ಮಾಡೋಕೆ ಅವಕಾಶ ಇಲ್ಲ.
ಹಾ ಹೇಳಿ ಸರ್. ಹೌದು
ಅವ್ರು ರೈತರು ಬೆಳೆದ ಇದನ್ನ ಎಲ್ಲಿ ಮಾರ್ಕೆಟ್ ಅಲ್ಲಿ ಬರ್ಬೇಕಂದ್ರೆ ಒಂದು ಪದ್ಧತಿ ಇದೆ ಅಲ್ವಾ?
ಹೌದು ಹೌದು
ಹಾಗಾಗಿ ಅವರೇ ಲೈಸೆನ್ಸ್ ಕೊಟ್ಟು ಅವರೇ ಹೂವು ಮಾರ್ತಕ್ಕಂಥ ಜಾಗ ಕೊಟ್ಟು ಇವತ್ತು ಕೋಟ್ಯಾಂತರ ಜನಕ್ಕೆ ಹೂವು ಸಪ್ಲೈ ಮಾಡಬೇಕು. ಅವ್ರದ್ದು ಸಾಧ್ಯವಾಗ್ತಾ ಇಲ್ಲ, ಅವರೇ ಮಾಡ್ತಿದ್ದಾರೆ. ಹಂಗಿರುವಾಗ ಸರ್ಕಾರದ ಗಮನಕ್ಕೆ ಮುಟ್ಸೋಕೆ ಏನ್ ಬೇಕು ಅದನ್ನ ದಯಮಾಡಿ ವ್ಯವಸ್ಥೆ ಮಾಡಿ.
ಮಾಡ್ತೀವಿ ಸರ್,
ನಾವು ನಿಷ್ಪಕ್ಷಪಾತವಾಗಿ ಹೇಳಿದ್ವಿ, ಏನು ಆ ತಾಯಿ ಅವ್ರಿಗೆ ಆಗಿದೆ ಅನ್ಯಾಯ ಆಗಿದೆ, ಇದಕ್ಕೆ ನ್ಯಾಯ ಸಿಗ್ಬೇಕಂತ ನಮ್ದು ಒಂದು ಭಾವನೆ ಇದೆ.
ಆಯ್ತು ಸರ್. ಇದರಲ್ಲಿ ಇದರಲ್ಲಿ ಬಹಳ ಮುಖ್ಯವಾಗಿ ಸರ್ಕಾರ ವೆರಿ ಕ್ಲಿಯರ್ ಆಗಿ ಹೇಳಿದೆ ಸರ್, ನನ್ನ ಬೆಳೆ ನನ್ನ ಹಕ್ಕು ಅಂತಕ್ಕಂಥದ್ದು. ರೈತ ಬೆಳೆದಿರ್ತಕ್ಕಂಥ ತನ್ನ ಬೆಳೆಯನ್ನ ಮುಕ್ತವಾಗಿ ಅವ್ರಿಗೆ ಅನುಕೂಲವಾಗಿರ್ತಕ್ಕಂಥ ಜಾಗದಲ್ಲಿ ಮಾಡ್ಕೊಳ್ಬೇಕು ಅಂತಕ್ಕಂಥದ್ದನ್ನ ಸರ್ಕಾರನೇ ಮಾಡಿದೆ.
ಸರ್, ತರಕಾರಿಗಳು ಹೂಗಳು ನೀವು ಕೊಂಡ್ಕೊಂಡು ಹೋದ್ರೆ ರೈತರ ಗತಿ ಏನು?
ಹಾ ಬದುಕೋದಂತ ಹೆಂಗೆ?
ಆತ್ಮಹತ್ಯೆ ಆಗ್ತದಲ್ಲ.
ಹಾಗಾಗಿ ಇವತ್ತಿನ ಈ ಬ ಇಷ್ಟು ಜನ ಹೆಣ್ಮಕ್ಳು ಸ್ವಾಭಿಮಾನದಿಂದ ತನ್ನ ಬದುಕನ್ನ ಕಟ್ಕೊಂಡಿದ್ದಾರೆ ಸರ್.
ಹಾ ಹಾ
ಇವರೆಲ್ಲ ದುಡಿದು ಸರ್ಕಾರಕ್ಕೆ ಕಟ್ತಕ್ಕಂಥ ಟ್ಯಾಕ್ಸ್ ಇಂದಾನೆ ಅವ್ರಿಗೆ ಸಂಬಳಗಳು ಬರ್ತಾ ಇರ್ತಕ್ಕಂಥದ್ದು.
ಒಂದು ನೂರು ಸ್ಕೇಲ್ ಎತ್ಕೊಂಡ್ ಹೋಗೋವ್ರೆ, ಒಂದ್ ನೂರ್ ಸ್ಟ್ಯಾಂಡ್ ಎತ್ಕೊಂಡ್
ಅಲ್ಲಿಗೂ ಒಬ್ಬ ಅಧಿಕಾರಿಗಳು ಈ ತರ ಕೆಳಮಟ್ಟಕ್ಕೆ ಇಳಿದು ಕೆಲಸ ಮಾಡೋದಕ್ಕೆ ಯಾರ ಕುಮ್ಮಕ್ಕಿದೆ ಸರ್?
ಅಮ್ಮ, ಎಲ್ಲ ಲೆಕ್ಕ ಇಟ್ಕೊಳ್ಳಿ ನೀವು
ಹೋಗೋವ್ರೆ. ಏನ
ಸರ್, ಇಲ್ಲಿ ಮೇನ್ ಆಗಿರೋದು ಏನಂದ್ರೆ ಈ I T gate ನಿಂದ ಇಲ್ಲಿ ಹಾಸ್ಪಿಟಲ್ ಇದೆಯಲ್ವಾ, ಪೊಲೀಸ್ ಸ್ಟೇಷನ್,
ಏನಾಗಿದೆ ಅಂತ ಹೇಳುತ್ತ.
ಇಷ್ಟೇ ಸರ್ ಎತ್ತು ಸರ್ ಅದು.
ಅಷ್ಟುವರೆಗೂ ಮಾತ್ರ ಎತ್ಸ್ತಾ ಇರೋದು.
ಆ ಕಡೆ ಎತ್ತಿಲ್ಲ ಸರ್, ಆ ಕಡೆ ಮುಂದ್ಗಡೆ
ಆ ಕಡೆ ಬೇಕಾದ್ರೆ ನೋಡಿ ಸರ್, ಎಷ್ಟು ಜನ ಇದಾರೋ. ಒಂದು ಅಂಗಡಿ ಎತ್ಸ್ತಾ
ಅದು
ರೈಲ್ವೆ ಸ್ಟೇಷನ್ ಕಡೆ
ಇಲ್ಲ ಸರ್.
ರಾಜಕೀಯನಾ?
ಸರ್ ಇಲ್ಲೇ ಬಂದ್ಬಿಟ್ಟೆ ಎರಡೇ ನಿಮಿಷ ಪ್ಲೀಸ್
ಎಲ್ಲಾ ಕಡೆ ಬಿಟ್ಟಿದ್ದಾರೆ ಸರ್.
ಇಲ್ಲಿ ಮಾತ್ರ
ಸರ್.
ಮೇನ್ ಹೂವ ಅಂಗಡಿಗಳಿಗೆ
ಹಾ ಹಾ ಹಾ.
ಆ ಕಡೆ ಎಲ್ಲ ಹಂಗೆ ಇದೆ.
ಅದು ಹೈವೇ ಅಲ್ಲ ಅಂತೆ ಸರ್, ಇದು ಹೈವೇ ಅಂತೆ ಸರ್.
ಇಡೀ ಬೆಂಗಳೂರಲ್ಲಿ ಇಲ್ಲಿ ಮಾತ್ರ ಎತ್ಸ್ತಾ ಇದ್ದಾರೆ
ಈಗ ಲಕ್ಷ್ಮಣ್,
ಅಲ್ಲ ಸರ್, ಇದು ಹೈವೇ ಅಂತೆ, ಅದು ಹೈವೇ ಅಲ್ಲ.
ಸರ್ ಈಗ ಕರೆದಿದ್ದಾರೆ ಜಾಧವ್ ಅವರು.
ತಾವು ರೈತ ಪರ ಹೋರಾಟಗಾರರು, ನಾವು ರೈತರು
ಹಾ ಸರ್.
ಇಡೀ ಬೆಂಗಳೂರಲ್ಲಿ ಇಲ್ಲಿ ಮಾತ್ರ ಎತ್ಸ್ತಾ ಇದ್ದಾರೆ.
ನ್ಯಾಯ ಕೊಡ್ಬೇಕು. ಏನ್ ಮುಂದಿನ ಹೋರಾಟ ಏನ್ ನಾಳೆ ಇದಕ್ಕೆ?
ಸರ್ ಈಗ ನಾನು ಜೋನಲ್ ಕಮಿಷನರ್ ರಮೇಶ್ ಅವ್ರಿಗೂ ನಾನು ದೂರವಾಣಿ ಕರೆ ಮುಖಾಂತರವಾಗಿ ಮಾತಾಡಿದ್ದೀನಿ ಸರ್. ಅವರನ್ನು ಸಮೇತ ಹೇಳಿದ್ದಾರೆ. ಸೊ ನಾನು ಇವ್ರಿಗೆಲ್ಲರಿಗೂ ಸಮೇತ ಅನುಕೂಲ ಮಾಡ್ಕೊಡುವಂತ ಪ್ರಯತ್ನ ನಾನು ಮಾಡ್ತೀನಿ. ಲಕ್ಷ್ಮಣ್ ಯಾರು ಅಧಿಕಾರಿ ಅವ್ರು ಮಾತಾಡಿದಾರೋ ಅವ್ರನ್ನ ಕರೆಸ್ಬಿಟ್ಟು ಅವ್ರಿಗೆ ಬುದ್ಧಿ ಹೇಳ್ತಕ್ಕಂಥ, ತಿಳಿ ಹೇಳ್ತಕ್ಕಂಥ ಕೆಲಸ ಮಾಡ್ತೀನಿ ಅಂತ ಅವರು ಭರವಸೆ ಕೊಟ್ಟಿದ್ದಾರೆ. ಅದಾಗಿ ಸಮೇತ ಈ ಜಾಧವ್ ಅವರು ಇವತ್ತಿನ ದಿನ ಬಿ ಬಿ ಎಂ ಪಿ ಇದ್ದಾರೆ, ನಾನು ಕರಿತಿದ್ದಾರೆ. ಕರೆಸಿ ಅವ್ರು ಏನ್ ನ್ಯಾಯ ಕೊಡ್ತಕ್ಕಂಥ ಕೆಲಸ, ಇಲ್ಲಿ ಇರ್ತಕ್ಕಂಥ ಎಲ್ಲ ವ್ಯಾಪಾರಿಗಳಿಗೆ ಅನುಕೂಲ ಆಗತಕ್ಕಂಥ ಕೆಲಸ ಮಾಡ್ಕೊಟ್ರೆ ನಾವು ಇದನ್ನ ಇಲ್ಲಿಗೆ ಕೈ ಬಿಟ್ಟು ಮುಂದೆ ಇವರು ವ್ಯಾಪಾರ ಮಾಡ್ಕೊಳ್ಳೋದಕ್ಕೆ ಅನುವಾಗುತ್ತೆ. ಇಲ್ಲ ಅಂತಂದ್ರೆ ನಮ್ಮ ಮುಂದಿನ ಹೋರಾಟ ಯಾವಾಗ್ಲೂ ಇದ್ದೇ ಇರುತ್ತೆ. ಅವ್ರ ಪರವಾಗಿ ನಮ್ಮ ಸಂಘಟನೆ ರತ್ನ ಭಾರತ ರೈತ ಸಮಾಜ ನಿರಂತರವಾಗಿರುತ್ತೆ ಸರ್.
ನೋಡಿ, ಎಲ್ಲಿಂದ ಹೂವು ತಗೊಳಕ್ ಪಾಪ ಕಾರ್ಗಳಿಸಿ ದೂರ ದೂರದಿಂದ ಬರ್ತಾರೆ ನೋಡಿ.
ಸರ್, ನಾವು ಮಾತ್ರ ಈ ಜಾಗ ಬಿಟ್ಟು ಎಲ್ಲಿ ಹೋಗಲ್ಲ ಸರ್.
ಮನೆಗೆ ಹೂವ ಬೇಕಲ್ಲ, ಅವ್ರು ತಗೊಂಡ್ ಹೋಗ್ತಾ ಇದಾರಲ್ಲ, ಮನೆಗೆ ಹೂವ ಬೇಕಲ್ಲ.
ಏನೇ ಆಗ್ಲಿ, ಮ್ಯಾನೇಜ್ ಮಾನವೀಯತೆ ಅಲ್ಲ.
ಸರ್, ಇಡೀ ಬೆಂಗಳೂರಲ್ಲೇ ಎಲ್ಲರಿಗೂ ವ್ಯಾಪಾರ ಮಾಡ್ಕೊಂಡು ಬಿಡ್ತಾ ಇದ್ದಾರೆ.
ನೀನ್ ದೊಡ್ಡ
ಹಂಗಾದ್ರೆ ಸಿಟಿ ಮಾರ್ಕೆಟ್ ಅಲ್ಲಿ, ಶಿವಾಜಿನಗರದಲ್ಲಿ, ಹಲಸೂರಲ್ಲಿ ಹಿಂಗೆ ಮಾಡ್ತಾರಾ?
ಇಲ್ಲ ಸರ್,
ಇಡೀ ಬೆಂಗಳೂರೆಲ್ಲ ಐತಲ್ಲ ಬೀದಿ ವ್ಯಾಪಾರ, ನಮ್ಗೆ ಯಾಕೆ ಕಷ್ಟ ಇಷ್ಟ ಇದಾರೆ?
ಅದ್ರಲ್ಲಿ ಮಾತಾಡೋದು, ಅದ್ರ ಮಾತಾಡೋ ಭಾಷೆ ಒಳ್ಳೇದಾಗಿ ಮಾತಾಡೋದು.
ಎಲ್ಲಾ
ಮಾತಾಡೋ ಭಾಷೆ ಒಳ್ಳೇದ್ ಮಾತಾಡ್. ಬಾರೆ ಹೋಗೆ ಅಂದ್ರೆ ನಾವೇನ್ ಅವ್ರ ಮನೆ ಆಳುಗಳಲ್ಲ. ಬಾರೆ ಹೋಗೆ ಅಂದ್ರೆ ಅದಕ್ಕೇನ್ ಅರ್ಥ? ಅವ್ರು ನಮ್ ನಾವು ಅವ್ರಿಗೆ ಸಂಬಳ ಕೊಟ್ಟು ನಾವ್ ದುಡಿದ್ರೇನೆ ಅವ್ರಿಗೂ ಸಂಬಳ ಬರೋದು.
ಇರ್ಲಿ, ನೀವೇನ್ ಹೇಳಿದ್ರೆ ಸರ್ಕಾರ ಕೊಡಿಸ್ತೀವಿ, ನಿಮ್ಮ ನಾಯಕರಿದ್ದಾರೆ, ಹೇಳ್ತಾರೆ ಅದನ್ನ. ಈ ಹೋರಾಟಕ್ಕೆ
ನಮ್ ಮಕ್ಳು ಮರಿಗಳೆಲ್ಲ ನಾವು
ಅಮ್ಮ ಬನ್ನಿ, ಈಗ ಬಿ ಬಿ ಎಂ ಪಿ ಕಾಯ್ತಾ ಇದಾರೆ ಅವರು, ಮನೆಗೆ ಹೋಗ್ಬೇಕಂತೆ ಕಾಯ್ತಾ ಇದಾರೆ. ಅವ್ರು ಏನ್ ಮಾತಾಡ್ತಾರೆ ದಯವಿಟ್ಟು B B M P office ಹತ್ರ ರಾಜು ಐದ್ ನಿಮಿಷ ಕರ್ಕೊಂಡ್ ನಾನು ಅಲ್ಲಿ ಬರ್ತಾ ಇದೀನಿ. ಸೊ ನೀವು ಎಲ್ಲಾನು B B M P office ಹತ್ರ ಬಂದ್ರಮ್ಮ, ಹೊಸ ಬಿಲ್ಡಿಂಗ್ ಅಂತ ಅಲ್ಲಿ ಇದಾರೆ.
ನಮಸ್ಕಾರ.
ಫ್ರೀಯಾಗಿ ನಮ್ಗೆ ಹೂವ ಕೊಡ್ಬೇಕಂದ್ರೆ
ಹೂವ ಕೊಡ್ಬೇಕು.
ಹಂಗಲ್ಲ.
ಅಮ್ಮ ವಿಷಯ
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಒಂದ್ ನಿಮಿಷ ಅಮ್ಮ, ಒಂದ್ ನಿಮಿಷ, ಒಂದ್ ನಿಮಿಷ.
ಇನ್ನೊಂದು, ನಿಮ್ಗೆ ಯಾರಾದ್ರೂ ಬಂದು ನಮ್ಮ ದುಡ್ಡು ಕೇಳೋರ ಯಾರಾದ್ರೂ ಬಂದು? ಆಯ್ತು, ನೀವು ಬಂದ್ರೆ ಯಾರು ದಬ್ಬಾಳಿಕೆ ಮಾಡೋರ ನಿಮ್ಗೆ ಯಾರಾದ್ರೂ?
ಆಫೀಸರ್ಸ್ ಬಂದಿಲ್ಲ, ಏನಕ್ಕೂ ಆಯ್ತು ದುಡ್ಡಿಗೆ.
ನೀವು ಬಂದಾಗ ನಿಮ್ಗೆ ಏನ್ ಸಾಹೇಬ್ರೆ, ಒಂದ್ ಆಯ್ತು, ಇನ್ನೊಂದು ಬಂದ ಬಂದ ನಿಮ್ಗೆ ಏನ್ ಹೇಳೋರು ಅವರು?
ಆಗ್ಲಿ ಹೂವ ಒಳಗಡೆ ಇಟ್ಕೊಳ್ಳಿ, ವ್ಯಾಪಾರ ಮಾಡ್ಕೊಳ್ಳಿ, ಒಳಗಡೆ ಹಾಕೊಳ್ಳಿ ಅಂತ.